ಮದ್ವೆ ಆದ್ಮೇಲೆ ತುಂಬಾ ಬ್ಯುಸಿ ಆಗಿದ್ದೀನಿ. ಆ, ನಾನು ಪಾತ್ರೆ ವಾಶ್ ಮಾಡ್ತಾ ಇದ್ದೀನಿ ಮನೇಲಿ, Diganth ಬಟ್ಟೆ ಫೋಲ್ಡ್ ಮಾಡ್ತಾ ಇದ್ದೀನಿ.
ಮದುವೆಯಾದ ಮೇಲೆ ಚಿತ್ರರಂಗದಲ್ಲಿ ನಾಯಕಿಯರಿಗೆ ಅವಕಾಶಗಳು ಸಿಗೋದಿಲ್ವಾ? ಹೀಗೊಂದು ಪ್ರಶ್ನೆ ಎಲ್ಲರನ್ನ ಕಾಡಬಹುದು. ಅದರಲ್ಲೂ ಸ್ಯಾಂಡಲ್ವುಡ್ನಲ್ಲಿ ಮದುವೆ ಬಳಿಕ ನಾಯಕಿಯರಾಗಿ ಕಾಣಿಸಿಕೊಂಡವರು ಬೆರಳೆಣಿಕೆ ಮಂದಿ. ಒಂದು ಕಾಲದಲ್ಲಿ ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಎಲ್ಲರ ಹಾಟ್ ಫೇವರೇಟ್ ಆಗಿದ್ದವರು ನಟಿ Aindrita Ray. ಆದ್ರೆ ಮದುವೆ ಬಳಿಕ ಕನ್ನಡ ಚಿತ್ರರಂಗದಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
ನಾನು ಕಾಯ್ತಾ ಇದ್ದೀನಿ. ಮದ್ವೆ ಆದ್ಮೇಲೆ ಯಾವುದು ಸಿಗ್ತಾ ಇಲ್ಲ. ಮದ್ವೆ ಮುಂಚೆ ತನಕ ನಂಗೆ ಸುಮಾರು ಆಫರ್ ಸಿಗ್ತಿತ್ತು, ಈಗ ಯಾವುದು ಸಿಗ್ತಾ ಇಲ್ಲ. ಬಟ್ ನನ್ನ ಕಡೆಯಿಂದ ಅಲ್ಲ, it's producers, directors ಕಡೆ ನಾನು ವೇಟ್ ಮಾಡ್ತಾ ಇದ್ದೀನಿ ಯಾವುದು ಒಳ್ಳೆ ಸ್ಕ್ರಿಪ್ಟ್ ಬರಲಿ ಅಂತ.
ಪ್ರಜ್ವಲ್ ದೇವರಾಜ್ ಜೊತೆಯಾಗಿ ಮೆರವಣಿಗೆ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟ ಆಂಡಿ ಆ ಕಾಲದ ಬಹು ಬೇಡಿಕೆಯ ನಟಿಯಾಗಿದ್ರು. ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಸುದೀಪ್, Diganth, ಗಣೇಶ್ ಸೇರಿದಂತೆ ಕನ್ನಡದ ಸ್ಟಾರ್ ನಟರ ಜೊತೆ ತೆರೆ ಹಂಚಿಕೊಂಡಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ನಟ Diganth ಜೊತೆ ಹಸೆಮಣೆ ಏರಿದ್ರು. ಇದಾದ ಬಳಿಕ ಐಂದ್ರಿತಾ ಸ್ಯಾಂಡಲ್ವುಡ್ನಲ್ಲಿ ಅಷ್ಟಾಗಿ ಕಾಣಿಸಿಕೊಂಡಿರಲಿಲ್ಲ. ಇದಕ್ಕೆ ಕಾರಣ ಏನು, ಐಂದ್ರಿತಾ ಯಾಕೆ ಕನ್ನಡ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ ಅಂತ ಕೇಳಿದಾಗ, ಮದುವೆ ಆದ ಮೇಲೆ ನನಗೆ ಸಿನಿಮಾ ಅವಕಾಶಗಳು ಬಂದಿಲ್ಲ ಅಂದಿದ್ದಾರೆ. Diganth ಅಭಿನಯದ ಪೌಡರ್ ಸಿನಿಮಾ ಪ್ರಮೋಷನ್ ವೇಳೆ ಮಾತನಾಡಿದ ಆಂಡಿ, ಕನ್ನಡದಲ್ಲಿ ಒಳ್ಳೆಯ ಅವಕಾಶಕ್ಕಾಗಿ ಕಾಯ್ತಿದ್ದೇನೆ. ಮದುವೆಯಾದ ನಂತರ ನನ್ನನ್ನ ಕನ್ನಡ ಇಂಡಸ್ಟ್ರಿ ರಿಜೆಕ್ಟ್ ಮಾಡಿದೆ. Diganthಗೆ ನಾನು ಆಕ್ಟಿಂಗ್ ಮಾಡೋದು ಇಷ್ಟ, ಆದ್ರೆ ಮದುವೆ ಆದ ಮೇಲೆ ಆಫರ್ಗಳೇ ಸಿಕ್ಕಿಲ್ಲ. ಇದಕ್ಕೆ ನಿರ್ಮಾಪಕರನ್ನೋ ಪ್ರೇಕ್ಷಕರನ್ನೋ ಅಥವಾ ಇಂಡಸ್ಟ್ರಿಯನ್ನ ಯಾರನ್ನ ಅಂತ ಬ್ಲೇಮ್ ಮಾಡೋದು ಅಂತ ಪ್ರಶ್ನಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಇರಬೇಕು ಅನ್ನೋ ಆಸೆ ಇದೆ, ಒಳ್ಳೆಯ ಕತೆ ಸಿಕ್ಕರೆ ನಟಿಸಲು ರೆಡಿ ಇರೋದಾಗಿ ಹೇಳ್ಕೊಂಡಿದ್ದಾರೆ.